ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಾ Suddi Circle. Pahalgam ದಾಳಿಯ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಪಹಲ್ಗಾಮ್ನಲ್ಲಿ ಪ್ರವಾಸಿಗರು, ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಉಗ್ರವಾದಿಗಳು ದಾಳಿ ಮಾಡಿ ಸುಮಾರು 27 ಜನರನ್ನ ನಿರ್ದಯವಾಗಿ ಗುಂಡಿಕ್ಕಿ ಕೊಂದು ಹಾಕಿದ್ದಾರೆ. ಅದು ನಿಮಗೆಲ್ರಿಗೂ ಗೊತ್ತಿರೋ ವಿಚಾರ. ಆದ್ರೆ ಆ ಘಟನೆ ನಡೆದ ನಂತರ ಇಲ್ಲಿಯವರೆಗೆ ಮಾಧ್ಯಮಗಳು ಪಟ್ಟು ಹಿಡಿದು ಕೂತಿದ್ದಾವೆ. ಏನು ಅಂದ್ರೆ, ಈ ವಿಚಾರವಾಗಿ ಯಾವುದೇ ಪ್ರಶ್ನೆಗಳನ್ನ ಕೇಂದ್ರ ಸರ್ಕಾರದ ವಿರುದ್ಧ ಕೇಳಬಾರ್ದು, ಮೋದಿಯ ವಿರುದ್ಧ ಕೇಳಬಾರ್ದು, ಕೇಳಿದ್ರೆ ಅದು ದೇಶದ್ರೋಹ ಆಗತ್ತೆ ಅನ್ನುವಂತಹದ್ದು ಈ ಮಾರಿಕೊಂಡ ಮಾಧ್ಯಮಗಳ ವಾದ. ಅದರ ಪ್ರಕಾರನೇ ಆ ಮಾಧ್ಯಮಗಳ ಪತ್ರಕರ್ತರು ಅಂತ ಕರೆಸಿಕೊಳ್ಳುವಂತಹ ಗುಲಾಮಗಿರಿಯಲ್ಲಿ ಮುಳುಗಿರುವವರು ಮಾಡ್ತಾ ಇದ್ದಾರೆ. ನಿನ್ನೆ ಜಮ್ಮುವಿನಲ್ಲಿ ಒಬ್ಬ ಹಿರಿಯ ಪತ್ರಕರ್ತರ ಮೇಲೆ ದಾಳಿ ಮಾಡಿದ್ದಾರೆ ಬಿಜೆಪಿ ಕಾರ್ಯಕರ್ತರು. ಇದೇ ಕಾರಣಕ್ಕಾಗಿ ಕೇಂದ್ರ ಸರ್ಕಾರದ ಹೊಣೆಗಾರಿಕೆಯನ್ನ ಪ್ರಶ್ನೆ ಮಾಡಿದ್ದಕ್ಕೆ, ವೈಫಲ್ಯವನ್ನ ಪ್ರಶ್ನೆ ಮಾಡಿದ್ದಕ್ಕೆ. ಸೊ ಏನಿದು ವಿವರಗಳು ಅಂತ ನಿಮಗೆ ಸಂಪೂರ್ಣವಾದ ವಿವರ ಕೊಡ್ತೀನಿ ಘಟನೆಯ ಬಗ್ಗೆ. ದೈನಿಕ್ ಜಾಗರಣ್ ಅನ್ನುವಂತಹ ಪತ್ರಿಕೆಯ ಹಿರಿಯ ಪತ್ರಕರ್ತ ರಾಕೇಶ್ ಶರ್ಮಾ ಮೇಲೆ ಹಲ್ಲೆಯಾಗಿದೆ. ಇಲ್ಲಿ ಹಾಡ ಹಗಲೇ ನಡು ರಸ್ತೆಯಲ್ಲಿ 3 ಜನ ಬಿಜೆಪಿ MLAಗಳ ಮಧ್ಯದಲ್ಲಿ ಈ ಹಲ್ಲೆಯಾಗಿದೆ. ಜಮ್ಮುವಿನ ಕಥುವಾ ರೀಜಿಯನ್ ನಲ್ಲಿ ನಿನ್ನೆ ಪ್ರತಿಭಟನೆ ಹಮ್ಮಿಕೊಂಡಿದ್ರು ಬಿಜೆಪಿ ಅವರು. ಯಾರ ವಿರುದ್ಧ ಪ್ರತಿಭಟನೆಯೋ ಗೊತ್ತಿಲ್ಲ, ಯಾಕಂದ್ರೆ ಅವರು ಪ್ರತಿಭಟನೆ ಮಾಡಬೇಕಾಗಿರೋದು ಮೋದಿ ವಿರುದ್ಧ, ಅವರದೇ ಪಕ್ಷ ಬಿಜೆಪಿ ವಿರುದ್ಧ. ಯಾಕಂದ್ರೆ ಅವರ ಕೈಲಾಗದ ತನಕ್ಕೇನೆ ಇಂತಹ ಘಟನೆಗಳು ನಡೀತಾ ಇರೋದು. ಅವರ ದಿನ ಬೆಳಗಾದ್ರೆ ಕೇವಲ ಎಲೆಕ್ಷನ್ ಜ್ಞಾನ, ಎಲೆಕ್ಷನ್ ಬಗ್ಗೆನೇ ಚಿಂತೆ. ಆ ಎಲೆಕ್ಷನ್ ಗೆಲ್ಲೋದಕ್ಕೆ ಧರ್ಮ ಧರ್ಮಗಳ ನಡುವೆ ಒಂದಷ್ಟು ತಂದಿಡೋದಕ್ಕೆ ಏನೆಲ್ಲ ಮಾಡಬಹುದು ಇದನ್ನೇ ಮಾಡ್ತಾರೆ. ಅದಕ್ಕೆ ಪೂರಕವಾಗಿ ಮಾಧ್ಯಮಗಳು ಕೆಲಸ ಮಾಡ್ತಿರ್ತವೆ. ಸೊ ಅದೇ ರೀತಿಯ ಅವರು ಹೋಗಿ ಅಲ್ಲಿ ಪ್ರತಿಭಟನೆ ಅಂತೆ, ಹಾಳಾಗೋಗ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ. ಸೊ ಪತ್ರಕರ್ತರು ಹೋದ್ರು, ಜಮ್ಮುವಿನ ಪತ್ರಕರ್ತರು ಎಲ್ಲ ಪತ್ರಿಕೆಗಳಿಂದ ಹೋಗಿದ್ರು. ಪ್ರತಿಭಟನೆ ಸಂದರ್ಭದಲ್ಲಿ ಅಲ್ಲಿದ್ದಂತಹ 3 ಜನ MLAಗಳೇನಿದ್ದಾರೆ, ದೇವಿಂದರ್ ಮನ್ಯಾಲ್, ರಾಜೀವ್ ಜಸ್ರೋಟಿಯಾ, ಭರತ್ ಭೂಷಣ್, ಈ 3 ಜನ MLAಗಳಿದ್ರು ಅಲ್ಲಿ. ಅದರಲ್ಲಿ ದೇವಿಂದರ್ ಮನ್ಯಾಲ್ ಅನ್ನುವರನ್ನ ಪತ್ರಕರ್ತರು ಮತ್ತೆ ಮತ್ತೆ ಪ್ರಶ್ನೆ ಕೇಳ್ತಿದ್ರು. ಎಲ್ಲ ಪತ್ರಕರ್ತರು ಆಲ್ಮೋಸ್ಟ್ ಕೇಳ್ತಾ ಇದ್ರು ನಿನ್ನೆ. ಜಮ್ಮುವಿನ ಪತ್ರಕರ್ತರಲ್ವಾ, ಅವರಿಗೆ ತಮ್ಮ ಭೂಮಿಯ ಬಗ್ಗೆ ಪ್ರೀತಿ ಇರುತ್ತೆ, ತಮ್ಮ ರಾಜ್ಯದಲ್ಲಿ ನಡೆದಿರುವಂತಹ ದುರ್ಘಟನೆಯ ಬಗ್ಗೆ ನೋವಿರುತ್ತೆ. ಇಲ್ಲಿ ಬೆಂಗಳೂರಲ್ಲೋ, ಡೆಲ್ಲಿಯಲ್ಲೋ, ಮುಂಬೈಯಲ್ಲೋ, ಕೋಲ್ಕತ್ತಾದಲ್ಲೋ ಕೂತ್ಕೊಂಡು ಆ ಎಂಜಲ್ ಕಾಸಿಗೆ ಆಸೆ ಪಟ್ಕೊಂಡು ಆ ಬಿಜೆಪಿ ಗುಲಾಮಗಿರಿ ಮಾಡ್ತಾರಲ್ಲ, ಹಾಗಲ್ವಲ್ಲ ಇವರು. ಇವರೆಲ್ಲ ಕೇಳ್ತಿದ್ರು, ಭದ್ರತಾ ವೈಫಲ್ಯದ ಬಗ್ಗೆ ನೀವೇನೇ ಹೇಳ್ತೀರಿ, ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆಯಲ್ಲ, ನೀವೇನು ಹೇಳ್ತೀರಿ ಅಂತ ದೇವಿಂದರ್ ಮನ್ಯಾಲ್ನ ಪದೇ ಪದೇ ಕೇಳ್ತಾ ಇದ್ರು. ಇದರಿಂದ ಸಿಟ್ಟಾದಂತಹ ಬಿಜೆಪಿಯವರು ನಾವು ಉತ್ತರ ಕೊಡಲ್ಲ ಅಂತಂದ್ರು. ಉತ್ತರ ಕೊಡಬೇಕು ಅಂತ ನೀವ್ಯಾಕೆ ನಿರೀಕ್ಷೆ ಮಾಡ್ತೀರಿ, ನಾವು ಉತ್ತರ ಕೊಡಲ್ಲ, ಇದೆಲ್ಲವೂ ಸಹ ದೇಶದ್ರೋಹಿಗಳು ಮಾಡ್ತಿರೋ ಕೆಲಸ ಅಂತೆಲ್ಲ ಹಾರಾಡಿದ್ರು. ಮುಗಿ. ಅದಾದ ಸ್ವಲ್ಪ ಹೊತ್ತಿನಲ್ಲೇ ದಿಢೀರಂತ ಪತ್ರಕರ್ತರ ಮೇಲೆ ದಾಳಿ ಮಾಡೋದಕ್ಕೆ ಬಿಜೆಪಿ ಕಾರ್ಯಕರ್ತರು ನುಗ್ತಾರೆ. ಅದರಲ್ಲಿ ಒಬ್ಬ ಪತ್ರಕರ್ತ, ದೈನಿಕ್ ಜಾಗರಣ ಪತ್ರಕರ್ತರನ್ನ ಆಯ್ಕೆ ಮಾಡ್ಕೊಳ್ತಾರೆ. ಅವರ ಹೆಸರೇ ರಾಕೇಶ್ ಶರ್ಮಾ. ಯಾಕೆ ದೈನಿಕ ಜಾಗರಣದ ಪತ್ರಕರ್ತರನ್ನೇ ಆಯ್ಕೆ ಮಾಡ್ಕೊಂಡ್ರು ಅನ್ನೋದಾದ್ರೆ, ದೈನಿಕ ಜಾಗರಣ ಪತ್ರಿಕೆ ಪ್ರತಿದಿನ ಪ್ರತಿ ವಿಚಾರದಲ್ಲಿಯೂ ಸಹ ಕೇಂದ್ರ ಸರ್ಕಾರದ ತಪ್ಪುಗಳನ್ನ ಎತ್ತಿ ಹಿಡಿಯುವಂತಹ ಕೆಲಸ ಮಾಡುತ್ತೆ, ಅವುಗಳನ್ನ ಎತ್ತಿ ತೋರಿಸುವಂತಹ ಕೆಲಸ ಮಾಡುತ್ತೆ. ಅವರ ಚಾನೆಲ್ ಆಗಿರಬಹುದು, ಪತ್ರಿಕೆ ಆಗಿರಬಹುದು, ನರೇಂದ್ರ ಮೋದಿ ಸರ್ಕಾರ ನಡೆಸುವ ಪ್ರತಿಯೊಂದು ತಪ್ಪುಗಳನ್ನು ಸಹ ನಿಷ್ಠಾವಂತ ಪತ್ರಕರ್ತರ ರೀತಿಯಲ್ಲಿ ಪ್ರಕಟ ಮಾಡ್ತಾರೆ. ಹಾಗಾಗಿ ದೈನಿಕ ಜಾಗರಣ ಪತ್ರಿಕೆಯ ಪತ್ರಕರ್ತ ರಾಕೇಶ್ ಶರ್ಮಾ ಅವ್ರಿಗೆ ವಯಸ್ಸಾಗಿದೆ, 50 ವರ್ಷಕ್ಕೆ ಮೇಲಿದೆ. ಅಂದ್ರೆ ಅವ್ರ ಮೇಲೆ ದಾಳಿ ಮಾಡಿದ್ದಾರೆ. ಎಷ್ಟು ಕ್ರೂರವಾಗಿ ದಾಳಿ ಮಾಡಿದ್ದಾರೆ ಅನ್ನೋದನ್ನ ಮೊದಲು ವಿಡಿಯೋದಲ್ಲಿ ನೋಡಿ, ಆ ನಂತರ ದಾಳಿ ಮಾಡಿದ ಗೂಂಡಾಗಳ ಹೆಸರನ್ನು ಸಹ ನಾನು ಹೇಳ್ತೀನಿ. ಆ ನಂತರ ಅಲ್ಲಿನ ಪೊಲೀಸರು ಎಷ್ಟು ಚಮಚಾಗಿರಿ ಮಾಡ್ತಿದ್ದಾರೆ ಅನ್ನೋದನ್ನ ಸಹ ಹೇಳ್ತೀನಿ. ಮೊದಲಿಗೆ ಆ ದಾಳಿಯ ವಿಡಿಯೋವನ್ನು ನೋಡಿ, ಹಲ್ಲೆಯ ವಿಡಿಯೋವನ್ನು ನೋಡಿ. ಸೊ ನೋಡಿದ್ರಲ್ಲ, ಒಬ್ಬ ಹಿರಿಯ ಪತ್ರಕರ್ತನ ಮೇಲೆ ಕೇವಲ ಮತ್ತು ಕೇವಲ ಪ್ರಶ್ನೆ ಕೇಳಿದ್ದಕ್ಕೆ, ಅದು ಕೂಡ ಸರಿಯಾದ ಪ್ರಶ್ನೆ, ವೈಫಲ್ಯದ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ ಅಂದಿತ್ತಷ್ಟೇನೆ, ಅದಕ್ಕೆ ದಾಳಿ ಮಾಡಿದ್ದು ಈ ಗೂಂಡಾಗಳು. ಯಾರು ಗೊತ್ತಾ ದಾಳಿ ಮಾಡಿದಂತಹ ಗೂಂಡಾಗಳ ಹೆಸರುಗಳು? ರವೀಂದರ್ ಸಿಂಗ್, ಅಶ್ವಿನಿ ಶರ್ಮಾ, ಮಂಜಿತ್ ಸಿಂಗ್, ಟೋನಿ, ಪ್ರವೀಣ್ ಚೂನಾ. ಈ ವ್ಯಕ್ತಿಗಳು, ಈ ಗೂಂಡಾಗಳು ಹಲ್ಲೆ ಮಾಡ್ತಾರೆ. ಸರಿ, ಈ ಹಲ್ಲೆ ಪ್ರಕರಣ ನಡೀತಲ್ಲ, ತಕ್ಷಣ ಪೊಲೀಸರು ಅಡ್ಡ ಬಂದ್ರು, ತಡೆದ್ರು. ತಡೆದಿದ್ರವರೆಗೂ ಸರಿ. ಆ ನಂತರ FIR ಮಾಡಿ ಅಂದ್ರೆ ಮಾಡೋದಕ್ಕೆ ಸಿದ್ಧವಾಗಿಲ್ಲ. ಜಮ್ಮು ಪೊಲೀಸರು FIR ಮಾಡೋದಕ್ಕೆ ಸಿದ್ಧವಾಗಿಲ್ಲ, ಬೇಡ ಅಂತಿದಾರಂತೆ. ಈಗ ಪತ್ರಕರ್ತರು ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಯಲ್ಲಿ ಮಲಗಿದ್ದಾರೆ. ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ, ಹಲ್ಲೆ ಮಾಡಿರೋ ವಿಡಿಯೋ ಇದೆ, ಆದ್ರೆ ಅವ್ರ ಮೇಲೆ FIR ಆಗಲ್ವಂತೆ. ಆ FIR ಮಾಡಬೇಕು ಅಂತ ಪಟ್ಟು ಹಿಡಿದು ಅಲ್ಲಿನ ಪತ್ರಕರ್ತರು ಈಗ ಬಹಿಷ್ಕಾರ ಹಾಕಿದ್ದಾರೆ. ಬಿಜೆಪಿ ಯಾವ ಕಾರ್ಯಕ್ರಮವನ್ನು ನಾವು ಕವರ್ ಮಾಡೋದಿಲ್ಲ, ಅವರ ಸುದ್ದಿನೇ ಪ್ರಕಟ ಮಾಡೋದಿಲ್ಲ. ಎಲ್ಲಿಯವರೆಗೆ ಆ ಗೂಂಡಾಗಳ ಮೇಲೆ FIR ಆಗೋದಿಲ್ವೋ ಅಲ್ಲಿಯವರೆಗೆ ನಾವು ಯಾವುದೇ ರೀತಿಯಾದಂತಹ ಸುದ್ದಿಯನ್ನ ಬಿಜೆಪಿಗೆ ಸಂಬಂಧಪಟ್ಟಂತೆ, ಬಿಜೆಪಿ ಪಕ್ಷಕ್ಕೆ ಸಂಬಂಧಪಟ್ಟಂತೆ ಪ್ರಕಟ ಮಾಡೋದಿಲ್ಲ ಅಂತ ಜಮ್ಮು ಪ್ರೆಸ್ ಕ್ಲಬ್ ನಿರ್ಧಾರ ಕೈಗೊಂಡಿದೆ. ಪ್ರತಿಭಟನೆಯನ್ನು ಸಹ ಮಾಡ್ತಿದ್ದಾರೆ, ಬಹಿಷ್ಕಾರ ಹಾಕಿದ್ದಾರೆ. ಸೊ ಇಲ್ಲಿ ನೀವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬಹುದು, ಕೇಂದ್ರ ಸರ್ಕಾರವನ್ನ, ಮೋದಿ ಸರ್ಕಾರವನ್ನ ಪ್ರಶ್ನೆ ಮಾಡಿದ್ರೆ ನಿಮ್ಮ ಮೇಲೆ ಹಲ್ಲೆ ಆಗುತ್ತೆ. ನೀವು ಪತ್ರಕರ್ತರಾಗಿದ್ರು ಸರಿನೇ, ಸಾಮಾನ್ಯ ಪ್ರಜೆ ಆಗಿದ್ರು ಸರಿನೇ, ಪ್ಲಸ್ ಈ ಮಾರಿಕೊಂಡ ಮಾಧ್ಯಮಗಳು, ಗೋಧಿ ಮಾಧ್ಯಮಗಳು ನಿಮ್ಮನ್ನ ದೇಶದ್ರೋಹಿ ಅಂತ ಇಡೀ ದೇಶದಲ್ಲಿ ಬಿಂಬಿಸ್ಬಿಡ್ತಾರೆ, ಇಡೀ ದೇಶದಲ್ಲಿ ಬಿಂಬಿಸ್ಬಿಡ್ತಾರೆ. ಇದಿಷ್ಟು ನಿನ್ನೆ ಜಮ್ಮುವಿನ ಕಥುವಾನಲ್ಲಿ ನಡೆದಿರುವಂತಹ ಘಟನೆ. ಸೊ ಇಂತಹದ್ದೇ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.